Hi friends, good morning. ನಿಮ್ಮ ಸಿರಿ ಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಮಾರ್ನಿಂಗಿಂದನೇ ಶುರು ಮಾಡಿದ್ದೀವಿ. ಮಾರ್ನಿಂಗ್ ರೊಟೀನ್ ವ್ಲಾಗ್ ಶುರು. ಬೆಳಗ್ಗೆ ಇವಾಗ ಟೈಮ್ ಹತ್ತತ್ರ 6 ಗಂಟೆ ಆಗಿದೆ. ಅಲ್ಲಿ ಕಾಣಿಸ್ಬೋದು. ನಾನೆಲ್ಲ 5 ಗಂಟೆಗೆ ಎದ್ದಿರ್ತೀನಿ ಫ್ರೆಂಡ್ಸ್. 5 ಗಂಟೆಗೆ ಎದ್ದು ಕಸ ಎಲ್ಲ ಗುಡಿಸಿರ್ತೀನಿ. ಕಸ ಎಲ್ಲ ಗುಡಿಸ್ಬಿಟ್ಟು ಒಂದಿನ ಬಿಟ್ಟು ಒಂದಿನ ಒರೆಸ್ಕೊಳ್ತೀನಿ. ತುಂಬ ಏನಾದರೂ ಗಲೀಜಾಗಿದ್ದರೆ ಡೈಲಿ ಒರೆಸ್ತೀನಿ. ಬಟ್ ನಿನ್ನೆ ಎಲ್ಲ ಒರೆಸಿದೆ, ಏನೂ ಗಲೀಜಂತ ಆಗಿಲ್ಲ. ಹಾಗಾಗಿ ಇವತ್ತೇನು ಒರೆಸಿಲ್ಲ, ಜಸ್ಟ್ ಕಸ ಎಲ್ಲ ಗುಡಿಸ್ದೆ. ರಾತ್ರಿ ಒಂದು ಸ್ವಲ್ಪ ಊಟ ಮಾಡಿದ ತಟ್ಟೆಗಳೊಂದು ತೊಳೆದಿರಲಿಲ್ಲ ಅಷ್ಟೇ. ಯಾಕಂದರೆ ನಿದ್ದೆ ಬರ್ತಾಯಿತ್ತು ಅಷ್ಟೊಂದು, ಹೋಗಿ ಮಲಗಿದ್ರೆ ಸಾಕು ಅನಿಸ್ತಿತ್ತು. ಅದಕ್ಕೋಸ್ಕರ ಹೋಗಿ ಮಲ್ಕೊಂಬಿಟ್ಟೆ. ಇವಾಗ ಎದ್ದು ಇದ್ದಿದ್ದು ಒಂದಿಷ್ಟು ಪಾತ್ರೆನ ತೊಳೆದಿಟ್ಬಿಟ್ಟು ಕಸ ಎಲ್ಲ ಗುಡಿಸಿ ಆಯಿತು. ಈಗ ನಮ್ಮ ಟೈಮ್ ಬಂದು ವಾಕಿಂಗ್ ಹೋಗೋದು. ಒಂದು 5:30, 5:30 ಅಷ್ಟರಲ್ಲಿ ನನ್ನೆಲ್ಲ ಕೆಲಸ ಮುಗಿಯುತ್ತೆ. ಒಂದು ಹಾಫ್ ಆನ್ ಅವರ್ ಹಾಗೆ ಎಕ್ಸಸೈಸ್ ಏನಾದರೂ ಮಾಡುವಂಥದ್ದು ಅಷ್ಟೇ, ಇನ್ನೇನಿಲ್ಲ. ಫುಲ್ಲು ಮನೆಯೆಲ್ಲ. ಹಾಂ, ಬಂದೆ ಮಗಳು. ಟವಲು ತೊಗೊಂಡು ನಾನು ಇಲ್ಲಿಂದ ಅಲ್ಲಿಗೆ ಹಾಕ್ತೀನಿ, ಮತ್ತೆಲ್ಲ ಅಲ್ಲಿಂದ ಇಲ್ಲಿಗೆ ತರ್ತಾರೆ ಫ್ರೆಂಡ್ಸ್. ಕತ್ಲೆ, ಯಾಕಂದರೆ ನಿನ್ನೆ ಎಲ್ಲ ಸ್ವಲ್ಪ ಎಲ್ಲ ನೀರು, ನಿನ್ನೆ ಎಲ್ಲ ಸ್ವಲ್ಪ ಮಳೆ ಬಂದಿದೆ, ಮೋಡ ವಾತಾವರಣ, ಚಳಿ ಚಳಿ, ಹಾಗಾಗಿ ಫುಲ್ಲು ಕತ್ಲೆ ಕತ್ಲೆ ಥರ ಇದೆ. ಇವಾಗ ನಾನು ನನ್ನ ಮಕ್ಕಳು 3 ಜನನು ವಾಕಿಂಗ್ ಹೊರಟಿದ್ದೀವಿ. ಬೆಳಗ್ಗೆ ಹೊತ್ತು ತಂಪಾದ ವಾತಾವರಣ ಜೊತೆಗೆ ಒಂದು ಫ್ರೆಶ್ ಗಾಳಿ ಹವಾ, ಈ ಒಂದು ವಾತಾವರಣದಲ್ಲಿ ಮಕ್ಕಳ ಜೊತೆ ವಾಕಿಂಗ್ ಮಾಡೋದು ತುಂಬಾ ಮುಖ್ಯ ಆಗಿರುತ್ತೆ. ನಾವು ಬರೀ ದೊಡ್ಡವ್ರು ಮಾತ್ರ ಎದ್ದು ವಾಕಿಂಗ್ ಹೋದರೆ ಸಾಕು, ಮಕ್ಕಳು ಮಲ್ಕೊಳ್ಳಿ, ಥಂಡಿ ಶೀತ ಈ ಥರ ಎಲ್ಲ ಯೋಚನೆ ಮಾಡ್ತೀವಿ. ಬಟ್ ಈಗಿನ ಕಾಲದಲ್ಲಂತೂ ಮಕ್ಕಳಿಗೆ ಜಾಸ್ತಿ ಫ್ಯಾಟ್ ಅನ್ನೋದು ಬರ್ತಾ ಇರೋವಂಥದ್ದು. ನಾವಾದರೂ ಎಷ್ಟಾದರೂ ಒಂದು ಸ್ವಲ್ಪ ಕೆಲಸ ಆದರೂ ಮಾಡ್ತೀವಿ, ಹೊರಗಡೆ ಓಡಾಡ್ತೀವಿ. ಬಟ್ ಮಕ್ಕಳಿಗೆ ಆ್ಯಕ್ಟಿವಿಟಿ ಅನ್ನೋದು ಬರೀ ಸ್ಕೂಲ್ಗೆ ಹೋದರೆ ಮಾತ್ರ ಅಷ್ಟೇ ಇರುತ್ತೆ. ಅದು ಬಿಟ್ಟರೆ ಬೇರೆ ಏನೂ ಕೂಡ ಅವರ ಲೈಫಲ್ಲಿ ಆ್ಯಕ್ಟಿವಿಟಿ ಅನ್ನೋದೇ ಅವ್ರು ಇಟ್ಕೊಳ್ಳೋದಿಲ್ಲ. ಬೆಳಗ್ಗೆ ಎದ್ದೇಳು, ಸ್ಕೂಲಿಗೆ ಹೋಗು, ಮತ್ತೆ ಬಾ, ಮನೇಲೇ ಕೂತ್ಕೋ, ಇಷ್ಟೇ ವಾತಾವರಣ. ಏನಾದರೂ ರಜದಲ್ಲಿ ಸ್ವಲ್ಪ ಸೈಕಲ್ ಏನಾದರೂ ತುಳಿಯುವಂಥದ್ದು, ಹೊರಗಡೆ ಹೋದರೆ ಸ್ವಲ್ಪ ಆಟ ಆಡೋದು, ಬಿಟ್ಟರೆ ಕೂತ್ಕೊಂಡು TV ನೋಡೋದು. ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಆಟ ಆಡೋ ಥರ ಮಕ್ಕಳಿಗೆ ವಾತಾವರಣ ಈಗ ಇಲ್ಲವೇ ಇಲ್ಲ.
ಆಯಿತು, ಮಗಳು ಪಾಪ ಒಬ್ಬಳೇ ರೌಂಡ್ ಹೊಡ್ಕೊಂಬರ್ತಾರೆ. ಸ್ಲೋ ಫ್ರೆಂಡ್ಸ್ ನನ್ನ ಮಗಳು, ಯಾವ ಲೆವೆಲಿಗೆ ಸ್ಲೋ ಅಂದರೆ ಬರಲೋ ಬೇಡವೋ.
ಯವ್ವ, ಲೇಟ್ ಲತೀಫ್, ಲೇಟ್ ಲತೀಫ್ ಅವಳು.
ಒಂದು ರೌಂಡ್ ಇಬ್ಬರು ಕೂತಿದ್ದೀರಾ, ಮಾಡ್ದೇನೆ.
ಮಾಡಿದೆ, ಲಾಸ್ಟಲ್ಲಿ ಮಾಡಿದೆ ನಾನು.
ಏನು ಲಾಸ್ಟಲ್ಲಿ ಮಾಡಿದೆ?
316.
ಹ್ಞೂ ಹೌದಂತೆ, ಬಾ.
ಕಾಲು ನೋತೈತೆ, ನಾನು ನಡಿಯಕ್ಕೆ ಹೋಗಲ್ಲ.
ಹಾಂ, ಮುಗೀತು ವಾಕಿಂಗ್.
ಪೌಡರ್ ಎಲ್ಲ ಬ್ರೆಡ್.
ಈ ಥರ ಅಕ್ಕ ಪಿಜನ್ ಅದು ಬೆಳೀತಾ ಇದೆಯಲ್ಲ ಆ ಥರದ್ದು.
ಮಕ್ಕಳ ಜೊತೆ 30 to 45 minutes ಅಷ್ಟೇ ನಾನು ವಾಕಿಂಗ್ ಮಾಡೋದು. ಆನಂತರ ಮನೆಗೆ ಬಂದು ಒಂದು ಲೋಟ ಬಿಸಿ ಬಿಸಿ ಕಷಾಯ ಮಾಡಿ ಕೊಡ್ತೀನಿ. ಅಂದರೆ ನಾರ್ಮಲ್ ನಾನು ಏನು ಕುಡಿತಾ ಇದ್ದೆ ಅದೇ ರೀತಿಯೇ ಅವ್ರಿಗೂ ಮಾಡಿ ಕೊಡುವಂಥದ್ದು. ಸ್ವಲ್ಪ ಮಟ್ಟಿಗೆ ಕೊಡ್ತೀನಿ, ಯಾಕಂದರೆ ಅವ್ರು ಜಾಸ್ತಿ ಕುಡಿಯೋದಕ್ಕೆ ಇಷ್ಟಪಡಲ್ಲ, ಹಾಗಾಗಿ ಸ್ವಲ್ಪ ಮಾತ್ರ ಕುಡಿತೀವಿ.
ಮೋಡ ವಾತಾವರಣ, ಚಳಿಗೆ ಬೆಳಿಗ್ಗೆ ಹೊತ್ತು ಎದ್ದೊಳೋದು ಕಷ್ಟ. ಎದ್ದು ಸ್ವಲ್ಪ ಪಟ ಪಟ ಕೆಲಸ ಮಾಡೋಣ ಅಂದರೂ ಅದು ಕಷ್ಟ ಆಗುತ್ತೆ. ಬಟ್ ಆದರೆ ಎದ್ದೊಳೋದು ಸ್ವಲ್ಪ ಹಿಂಸೆ ಆದರೂ ಎದ್ಮೇಲೆ ನಾವು ನಾನ್ ಸ್ಟಾಪ್ ಕೆಲಸ ಮತ್ತು ವಾಕಿಂಗು, ಎಕ್ಸಸೈಸ್ ಇದೆಲ್ಲ ಮಾಡ್ಕೊಂಬಂದ್ಮೇಲೆ ಅದಾಗದೇ ಒಂಥರ ಪವರ್ ಬಾಡಿಗೆ ಬಂದ್ಬಿಡುತ್ತೆ, ಎದ್ದು ಎಲ್ಲ ಕೆಲಸ ಮಾಡ್ಕೊಂಬಿಡೋಣ, ಬೇಗ ಬೇಗ ಮುಗಿಸೋಣ ಅಂತ. ಹಾಗೆ ಇವತ್ತು ಕೂಡ ಆಯಿತು, ನಮ್ಮ ಒಂದು ಡೇ ತುಂಬ ಚೆನ್ನಾಗಿ ಶುರುವಾಗಿದೆ. ಈಗ ಟೈಮ್ ಬಂದು ತಿಂಡಿ ಮಾಡುವಂಥದ್ದು. ವಾಕಿಂಗ್ ಎಲ್ಲ ಮುಗಿಸ್ಕೊಂಬಂದಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ನಾನು ಮಕ್ಕಳು ರೆಸ್ಟ್ ಮಾಡ್ತೀವಿ, ಕೆಲವೊಂದು ಮಾತಾಡ್ತಾ ಇರ್ತೀವಿ. ಎಲ್ಲ ಆದಮೇಲೆ ನಮ್ಮ ಚಿಂಟು ಇವಾಗ ಏನು ಮಾಡ್ತಾ ಇದ್ದಾರೆ ಅಂದರೆ ಸೂರ್ಯ ನಮಸ್ಕಾರ ಮಾಡ್ತಾ ಇದ್ದಾರೆ ಅವರು. ಅವ್ರನ್ನ ಸೂರ್ಯ ನಮಸ್ಕಾರ ಮಾಡೋದಕ್ಕೆ ಬಿಟ್ಟಿದ್ದೀವಿ. ಅವರು ಸೂರ್ಯ ನಮಸ್ಕಾರದಲ್ಲಿ ಬ್ಯುಸಿ ಇದ್ದಾರೆ. ಚೈತು ವರ್ಕ್ ಮಾಡ್ಕೊತಾ ಇದ್ದಾಳೆ. ಅಂದರೆ ನಿನ್ನೆ ಚೈತನ್ಯಂಗೆ ಆನ್ಲೈನ್ ಟ್ಯೂಷನ್ ಕ್ಲಾಸ್ಗೆ ಹಾಕ್ಕೊಂಡಿದ್ದೀವಿ. ಆಫ್ಲೈನು ಕೂಡ ಹೋಗಿ ಅಟೆಂಡ್ ಮಾಡಿದ್ಲು. ಮೇಯ್ನ್ ಇವಾಗ ಮ್ಯಾಥ್ಸ್ ಸ್ವಲ್ಪ ಕಷ್ಟ ಆಗ್ತಾಯಿದೆ ಚೈತುಗೆ. ಬರ್ತಾ ಬರ್ತಾ ಈಗ 8th standard ಆಗಿರೋದ್ರಿಂದ ನಮಗೂ ಸ್ವಲ್ಪ ಹೇಳ್ಕೊಡೋದು ಕಷ್ಟ ಆಗ್ತಾಯಿದೆ, ಗೊತ್ತಾಗ್ತಿಲ್ಲ. ಬಟ್ ಚಿಂಟುನ ಎಲ್ಲೂ ಹಾಕಿಲ್ಲ ಟ್ಯೂಷನ್ಗೆ. ಲಾಸ್ಟ್ ಇಯರ್ ಟ್ಯೂಷನ್ಗೆ ಚೈತುನ ಹಾಕಿದ್ವಿ. ಅಲ್ಲಿಗಿಂತ ಬೆಟರಾಗಿರೋ ಇನ್ನೊಂದು ಸ್ವಲ್ಪ ಬೇರೆ ಕಡೆ ಹುಡ್ಕೋಣ ಅಂತ ಹೇಳಿ ಹುಡುಕಿ ಇವಾಗ ನಮ್ಮ ಮನೆಯವರ ಫ್ರೆಂಡೇ, ಗೊತ್ತಿರೋರೇ, ಫ್ರೆಂಡ್ ಕಡೆಯಿಂದ ಪರಿಚಯ ಆಗಿರೋ ಅಂಥದ್ದು. ಅವರು ಒಂದು 3 ಮಂತ್ಸ್ ಅಷ್ಟೇ ಇವಾಗ ಇರ್ತಾರಂತೆ ಬೆಂಗಳೂರಲ್ಲಿ. ಆಮೇಲೆ ಅವರು ಆಸ್ಟ್ರೇಲಿಯಾನ ಏನೋ ಹೊರ್ಟೋಗ್ಬಿಡ್ತಾರೆ. ಆಮೇಲೆ ಒಂದು ಡಿಸೆಂಬರ್ವರೆಗೂ ಸಿಗೋದಿಲ್ಲ. ಅದಕ್ಕೆ ಒಂದು ಈ 3 ಮಂತ್ಸ್ ನಾನು ಒಂಥರ ಹೇಗೆ ಅಂದರೆ ಬರೀ ಕೆಲವೊಂದು ಮಕ್ಳುಗಳಿಗೆ ಮಾತ್ರ, ಅವ್ರಿಗೆ ಮಾತ್ರ ಟ್ಯೂಷನ್ಸ್ ಆನ್ಲೈನಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಏನಾದರೂ ಮಕ್ಳಿಗೆ ಅರ್ಥ ಆಗಿಲ್ಲ, ಗೊತ್ತಾಗಿಲ್ಲ ಅಂತಂದರೆ ನಾನು ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ಅವ್ರಿಗೆ ಆನ್ಲೈನಲ್ಲೇ ಟೀಚ್ ಮಾಡ್ತೀನಿ, ನಾನು ಹೊರಗಡೆ ದೇಶಕ್ಕೆ ಹೋದರು ಅಂತಲೂ ಹೇಳಿದ್ದಾರೆ. ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ. ಸದ್ಯ ಅವ್ರಿಗೊಂದು ಎಕ್ಸಾಮ್ ಅಥವಾ ಟೆಸ್ಟ್ ಆದರೆ ಗೊತ್ತಾಗತ್ತೆ ಹೇಗೆ ಇಂಪ್ರೂವ್ ಆಗಿದ್ದಾರಾ ಇಲ್ವಾ ಎತ್ತ ಅಂತ. ನನ್ನ ಮಗಳು ಸ್ವಲ್ಪ ಕಷ್ಟ ಇದೆ ಫ್ರೆಂಡ್ಸ್, ನಾವು ಓದಿದ್ದಕ್ಕೂ ಈಗಿನ ಮಕ್ಕಳಿಗೆ ಓದಿಸೋದಕ್ಕೂ ತುಂಬ ಕಷ್ಟ ನಿಜವಾಗ್ಲೂ. ಅದಕ್ಕೆ ಟ್ಯೂಷನ್ಸ್, ಆನ್ಲೈನ್ ಕ್ಲಾಸಸ್ ಅವ್ರು ಯಾವಾಗ ಹೇಳ್ತಾ ಇರ್ತಾರೆ ಅವಾಗೆಲ್ಲ ಆನ್ಲೈನ್ ಕ್ಲಾಸ್ ಅಟೆಂಡ್ ಆಗ್ತಾನೆ ಇರ್ತಾರೆ. ಒಂದೊಂದ್ಸರಿ ಬೆಳಗ್ಗೆನೇ ಆನ್ಲೈನ್ ಕ್ಲಾಸ್ ಇಟ್ಕೊಂಡ್ಬಿಡ್ತಾರೆ. ಅಂದರೆ ರಜದಲ್ಲಿ, ರಜಾ ಇದ್ದಾಗ ಬೆಳಗ್ಗೆನೇ ಆನ್ಲೈನ್ ಇರುತ್ತೆ. ಸ್ಕೂಲ್ ಡೇಸ್ ಕ್ಲಾಸಸ್ ಎಲ್ಲ ನಡಿಬೇಕಾದ್ರೆ ವೀಕ್ಸಲ್ಲೆಲ್ಲನೂ ಏನಂದರೆ ಸಾಯಂಕಾಲ ಹೊತ್ತು ಕ್ಲಾಸಸ್ ನಡೆಯುತ್ತೆ. ಅವ್ರು ಸ್ವಲ್ಪ ಒಂದಷ್ಟು ವರ್ಕ್ಗಳೆಲ್ಲ ಕೊಟ್ಟಿರ್ತಾರೆ, ಅದನ್ನೆಲ್ಲ ಇವಾಗ ಮಗಳು ಮಾಡ್ತಾ ಕೂತಿದ್ದಾರೆ. ಆಮೇಲೆ ಅವರು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗ್ತಾರೆ. ಅಷ್ಟರಲ್ಲಿ ನಾನು ಕೂಡ ತಿಂಡಿ ರೆಡಿ ಮಾಡಬೇಕು. ಇವತ್ತು ನಾನು ಶಾವಿಗೆ ಮಾಡೋಣ ಅಂತ ಅಂದ್ಕೊಂಡೆ. ಆ ನೀರು ಶಾವಿಗೆ ಇತ್ತು ತಂದು ಹಂಗೆ ಇಟ್ಟಿದ್ದೀನಿ, ಮಾಡೇ ಇಲ್ಲ. ಶಾವಿಗೆ ಮಾಡೋಣ ಅಂತ. ಬಟ್ ಫ್ರಿಜ್ ಓಪನ್ ಮಾಡಿದ್ರೆ ಕ್ಯಾರೆಟ್ ಎಲ್ಲ ಬಾಡಿ ಹೋಗ್ತಾ ಇದ್ದಾವೆ, ಸುಮಾರು ಕ್ಯಾರೆಟ್ ಇದ್ದಾವೆ. ಅದಕ್ಕೆ ಕಂಪ್ಲೀಟ್ ಕ್ಯಾರೆಟ್ ಪಲ್ಯ ಮಾಡಿಬಿಟ್ಟು, ಮೆಂತ್ಯ ಸೊಪ್ಪು ಇದೆ, ಮೆಂತ್ಯ ಸೊಪ್ಪು ಕೂಡ ಹಾಳಾಗಿ ಹೋಗ್ಬಿಡ್ತಾ ಇದೆ. ಅದಕ್ಕೆ ಮೆಂತ್ಯ ರೊಟ್ಟಿ ಮಾಡಿಬಿಡೋಣ. ಮೆಂತ್ಯ ರೊಟ್ಟಿ ಮಾಡಿ ಏನೋ ಏನಿಲ್ಲ, ಮೆಂತ್ಯ ರೊಟ್ಟಿ ಮಾಡಿಬಿಟ್ಟು ಕ್ಯಾರೆಟ್ ಪಲ್ಯ ಮಾಡೋಣ ಅಂತ, ಇಲ್ಲ ಮೆಂತ್ಯ ಚಪಾತಿ ಮಾಡಿ ಕ್ಯಾರೆಟ್ ಪಲ್ಯ ಮಾಡೋಣ ಅಂತ ಏನೋ ಒಂದು ಯೋಚನೆ ಮಾಡ್ತಾ ಇದ್ದೀನಿ. ರೊಟ್ಟಿನ ಚಪಾತಿನ ಮಕ್ಕಳನ್ನ ಕೇಳಿಬಿಟ್ಟು ಕನ್ಫರ್ಮ್ ಮಾಡ್ಕೊಳ್ಳೋಣ. ಬಟ್ ಪಲ್ಯಕ್ಕೆ ಮಾತ್ರ ರೆಡಿ ಮಾಡಿಬಿಡೋಣ ಅಂತ ಮಾಡ್ಕೊತಾ ಇರೋದು. ಇದು ಕ್ಯಾರೆಟು ಊರಿಂದ ತಂದು ಕೊಟ್ಟಿರೋದು ಮನೆಯವ್ರ ಫ್ರೆಂಡ್. ಮಣ್ಣೆಲ್ಲ ಹಂಗೆ ಇದೆ.
ಕೆಲವೊಂದು ಟೈಮಲ್ಲಿ ಫ್ರಿಜ್ಜಿಂದ ಎಷ್ಟು ಯೂಸ್ ಆಗುತ್ತೋ ಅಷ್ಟೇ ನಮ್ಮ ಆರೋಗ್ಯದಲ್ಲೂ ಕೂಡ ಹಾಳಾಗುವಂತಹ ವ್ಯತ್ಯಾಸಗಳು ಕೂಡ ನಡೀತಾ ಇರುತ್ತೆ. ಯಾಕೆ ಅಂದರೆ ಈ ರೀತಿ ತರಕಾರಿಗಳನ್ನ ನಾವು ತೊಗೊಂಬಂದು ಎಷ್ಟೋ ದಿನ ಆಗ್ಬಿಟ್ಟಿರುತ್ತೆ, ಗೊತ್ತಿರೋದಿಲ್ಲ, ಇಟ್ಬಿಟ್ಟಿರ್ತೀವಿ, ಮರ್ತೋಗಿರುತ್ತೆ. ಬರೀ ಹೆಂಗೆ ಅಂತಂದರೆ ಫ್ರಿಜ್ ಅನ್ನೋದು ಅವಶ್ಯಕತೆ ಇರೋದಕ್ಕೆ ಯೂಸ್ ಮಾಡ್ಕೋಬೇಕು. ನಾನು ಸುಮಾರು ಸರಿ ಅಂದ್ಕೊಳ್ತಾ ಇರ್ತೀನಿ, ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಕೊಳ್ಳೋಣ, ಇರೋ ಬರೋದು ಎಲ್ಲ ತುಂಬಿಸೋದು ಬೇಡ, ಫ್ರಿಜ್ ಇದೆ ಅಂತ ಎಲ್ಲ ಇಡೋದು ಬೇಡ ಅಂತ. ಬಟ್ ನಾವು ಏನೇ ಅಂದ್ಕೊಂಡ್ರೂ ಕೂಡ ಮಾಡೋ ಕೆಲಸ ಮಾಡ್ತಾನೆ ಇರ್ತೀವಿ. ಬಟ್ ಈ ಒಂದು ಸಿಚುವೇಶನ್ನು ಈಗ ಮತ್ತೆ ಮತ್ತೆ ಮಾಡಬಾರ್ದು, ಮತ್ತೆ ಮತ್ತೆ ಈ ಥರ ತರಕಾರಿಗಳು ತುಂಬಿಸ್ಬಾರ್ದು, ಫ್ರೆಶ್ಶಾಗಿ ತಿನ್ನಬೇಕು, ಫ್ರೆಶ್ಶಾಗಿ ಇಟ್ಕೋಬೇಕು, ಅಥವಾ ಡೈಲಿ ಮನೆ ಹತ್ರ ಬರ್ತಾರಲ್ಲ ಆವಾಗಲೇ ತೊಗೊಂಡು ಮಾಡಬೇಕು ಅಂತ ಏನೇನೆಲ್ಲ ಅಂದ್ಕೊಳ್ತೀನಿ. ಬಟ್ ಯಾವುದನ್ನು ಕೂಡ ರೂಲ್ಸ್ನ ಫಾಲೋ ಮಾಡೋಕ್ಕಾಗ್ತಾಯಿಲ್ಲ. ಇತ್ತೀಚೆಗೆ ಆರೋಗ್ಯದಲ್ಲಿ ಆಗ್ತಾ ಇರುವಂತಹ ಕೆಲವೊಂದು ಬದಲಾವಣೆಗಳು, ದಿಢೀರ್ ಸಾವುಗಳು, ಅಥವಾ ಯಾವ ಟೈಮಲ್ಲಿ ಯಾರಿಗೆ ಏನು ಕಾಯಿಲೆ ಬರುತ್ತೆ ಅಂತ ಗೊತ್ತಾಗೋದಿಲ್ಲ. ಇದಕ್ಕೆಲ್ಲ ಏನು ಅಂತಂದರೆ ನಾವು ಹೆಣ್ಮಕ್ಳುಗಳು ಮಾಡುವಂಥ ಒಂದು ಸಣ್ಣ ಪುಟ್ಟ ತಪ್ಪು ಅಷ್ಟು ದೊಡ್ಡದಾಗಿ ನಮಗೆ ಒಂದು ಕಷ್ಟ ಆಗಿ ಬರುತ್ತೆ. ಬಟ್ ಕೆಲವೊಂದು ಟೈಮಲ್ಲಿ ಏನು ಮಾಡೋದು, ಅವಶ್ಯಕತೆ ಅಷ್ಟು ಇರುತ್ತೆ. ಇವಾಗಿರುವಂಥ ಬ್ಯುಸಿ ಶೆಡ್ಯೂಲಲ್ಲಿ, ಈ ಬ್ಯುಸಿ ಲೈಫ್ ಸ್ಟೈಲಲ್ಲಿ ಪ್ರತಿಯೊಂದನ್ನು ಕೂಡ ನಾವು ಹೊರಗಡೆ ಇಟ್ಕೊಂಡು ಮೇಂಟೈನ್ ಮಾಡೋಕ್ಕಾಗಲ್ಲ. ಬಟ್ ಇದನ್ನೆಲ್ಲ ಯಾವ ರೀತಿ ಮೇಂಟೈನ್ ಮಾಡೋದು ಅನ್ನೋದೇ ಒಂದು ದೊಡ್ಡ ಕ್ವಶನ್ ಮಾರ್ಕ್.
ಈ ಕೆಳಗಡೆ ಬಂದಿದ್ದಾರಾ?
ಯಾವ ಕೆಳಗಡೆನೂ ಬಂದಿಲ್ಲ, ಅವ್ರು ಬರೀ ಹಂಗೆ ಕಳ್ಸೋದೇ ಆಗೋಗ್ಬಿಟ್ಟಿದೆ ಫ್ರೆಂಡ್ಸ್. ಏನಂದರೆ ಅವ್ರು ಮಾತಾಡೋದು ನಾನು ವೀಡಿಯೋ ರೆಕಾರ್ಡ್ ಮಾಡೋಣ ಅಂತ ಅಂದ್ಕೊಂಡು ಆನ್ ಮಾಡಿದೆ, ಅಷ್ಟರಲ್ಲಿ ಕಟ್ಟೆ ಆಯಿತು. ಮೀಶೋಯಿಂದ ಒಂದು ಕ್ಲಾಕ್ ತರಿಸ್ಕೊಂಡಿದ್ದೆ. ಕ್ವಾಲಿಟಿ ವೈಸ್ ಚೆನ್ನಾಗಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಅವ್ರು ಪ್ರೆಸ್ ಒನ್ ಟು ಪಿಕಪ್ ಅಂದ್ರಲ್ಲ, ಪ್ರೆಸ್ ಒನ್ ಮಾಡಿದೆ.
ನೋಡೋದಕ್ಕೂ ಕೂಡ ಚೆನ್ನಾಗಿದೆ, ತೋರಿಸ್ತೀನಿ ನಾನು ಅದನ್ನು ಗಡಿಯಾರನ. ಬಟ್ ಡ್ಯಾಮೇಜ್ ಪೀಸ್ ಆಗಿದೆ.
ಅದು ಹೊಸದು
ಅದಕ್ಕೆ 15 ದಿನ ಆಯಿತು. 15 ದಿನದಿಂದನೂ ಕೂಡ ನಾನು ಎಕ್ಸ್ಚೇಂಜು ಅಥವಾ ರಿಟರ್ನ್ ಹಾಕ್ತಾಯಿದ್ದೀನಿ. ತೊಗೊಳ್ತಾರೆ, ಕ್ಯಾನ್ಸಲ್ ಮಾಡ್ತಾರೆ, ತೊಗೊಳ್ತಾರೆ, ರಿಟರ್ನ್ ಹಾಕ್ತಾರೆ. ರಿಟರ್ನ್ಗೆ ಹಾಕಿದ್ರು ಕೂಡ ಆಪ್ಷನ್ಸ್ ಓಕೆ ಮಾಡ್ತಾರೆ, ಮತ್ತು ಕ್ಯಾನ್ಸಲ್ ಮಾಡ್ತಾರೆ. ಎಕ್ಸ್ಚೇಂಜಿಗೆ ಹೋಗಲಿ, ಎಕ್ಸ್ಚೇಂಜ್ ಮಾಡೋಣ ಅಂತ ಹಾಕ್ತಿದ್ದೀನಿ, ತೊಗೊಳ್ತಾರೆ, ಮತ್ತೆ ಕ್ಯಾನ್ಸಲ್ ಮಾಡ್ತಾರೆ. ಇದೇ ಆಗೋಗಿದೆ ಫ್ರೆಂಡ್ಸ್. ಅದು ಕ್ಲಾಕ್ ಅದು ರೂಮಲ್ಲಿ ಹಾಕಿದ್ದೀನಿ ನಾನು, ಆತಾಗೆ ಹಾಗೆ ಇಟ್ಬಿಟ್ಟಿದ್ದೆ ಸುಮ್ಮನೆ.
ಕ್ಯಾನ್ಸಲ್ ಆಗ್ತಿಲ್ವಾ? ಬೇರೆ
ಅಯ್ಯೋ ಬಿಡು, ಅವ್ರು ಬಂದು ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗ್ತಾರೆ ಹೋಗ್ತಾರಂತೆ. ಯಾವಾಗ ಒಂದು 15 ದಿನದಿಂದ ಇದೇ ಕತೆ ಆಯಿತು. ತೆಗ್ದು ಇವಾಗ ರೂಮಲ್ಲಿ ನೀರು ಹಾಕಿದ್ದೀನಿ. ಏನೋ ಚೆನ್ನಾಗಿ ಕಾಣಿಸುತ್ತೆ ಅಂತ ತೊಗೊಂಡೆ. ಬಟ್ ನಮ್ಮ ಮನೇಲಿ ಬೈತಾ ಇದ್ದಾರೆ, ಎಲ್ಲ ಹಾಳು ಇಂಥವೇ ತೊಗೊಳ್ತೀರಾ, ಹಿಂಗೆ ದುಡ್ಡು ವೇಸ್ಟ್ ಮಾಡ್ತೀರಾ ಹೆಣ್ಮಕ್ಳು ನೀವು, ಹಂಗೆ ಹಿಂಗೆ ಅಂತ. ಏನೂ ಮಾಡೋಕ್ಕಾಗಲ್ಲ, ನಾವೇನೋ ಅಂದ್ಕೊತೀವಿ, ಅದೇನೋ ಆದರೆ ಏನು ಮಾಡೋದು ಹೇಳಿ. ಈಗ ಫೈನಲಿ ಹಿಟ್ಟು, ಇದಕ್ಕೆ ಮೆಂತ್ಯ ಸೊಪ್ಪು, ಆಮೇಲೆ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೂರು ಥರನೂ ಇದಕ್ಕೆ ಹಾಕಿರೋವಂಥದ್ದು. ಹಾಕಿಬಿಟ್ಟು ಸ್ವಲ್ಪ ಗೋಧಿ ಹಿಟ್ಟು, ರೊಟ್ಟಿ ಮಾಡೋದು ಲೇಟಾಗಿ ಹೋಗುತ್ತೆ ಅಂತ ಅಂದ್ಬಿಟ್ಟು ತಟ್ಕೊಂಡು ಕೂತ್ಕೊಂಡ್ರೆ ಚಪಾತಿನೇ ಒತ್ಬಿಟ್ಟು ಒತ್ಬಿಟ್ಟು ಹಾಕ್ಬೋದಲ್ಲ ಅಂತ ಮಾಡ್ತಾಯಿದ್ದೀನಿ. ಪಟ ಪಟ ಮಕ್ಕಳು ರೆಡಿ ಆದರೂ ಪೂಜೆ ಮಾಡ್ಕೊಡ್ರು ಮಕ್ಕಳ. ಆಯಿತು, ಇವಾಗ ಬೇಗ ಬೇಗ ಹಾಕ್ಬಿಟ್ಟು.
ಕೆಲವೊಂದು ಟೈಮಲ್ಲಿ ನೋಡಿದ್ದೆಲ್ಲ ಬೇಕು ಅಂತ ಅನಿಸುತ್ತೆ, ಅಥವಾ ಸಣ್ಣ ಪುಟ್ಟ ನೋಡಿದಾಗ ಏನೋ ಒಂದು ಆಸೆ ಆಗುತ್ತೆ, ಓಕೆ ಇದು ನಮ್ಮ ಮನೇಲಿದ್ದರೆ ತುಂಬ ಚೆನ್ನಾಗಿರುತ್ತಲ್ವ ಅಂತ ಆಸೆ ಪಟ್ಟು ತರಿಸ್ತೀವಿ. ಬಟ್ ಅದು ತರಿಸಿದಾಗ ಈ ಥರ ಏನಾದರೂ ಡ್ಯಾಮೇಜ್ ಆಯಿತು, ಈ ಥರ ಹಾಳಾಗಿದೆ ಅಂದಾಗ ಉಗಿಸ್ಕೊಳ್ಳೋವಂಥದ್ದು ಒಂದಲ್ಲ ಎರಡಲ್ಲ. ಬಟ್ ಇದೇ ಕೆಲಸ ಮನೆಯವ್ರು ಮಾಡಿದರೆ ಅವ್ರಿಗೇನೂ ಫೀಲ್ ಆಗೋದಿಲ್ಲ. ಬಟ್ ನಾವು ಹೆಣ್ಮಕ್ಳು ಮಾಡಿದರೆ ಬೈತಾರೆ, ನಿಮಗಂತೂ ಏನು ದುಡ್ಡಿಗೆ ಬೆಲೆ ಗೊತ್ತಿದೆಯಾ, ಎಷ್ಟು ಖರ್ಚು ಮಾಡ್ತೀರಾ, ಬೇಕಾಬಿಟ್ಟಿ ಮಾಡ್ತೀರಾ ಅಂತೆಲ್ಲ ಬೈಯೋದಕ್ಕೆ ಶುರು ಮಾಡ್ತಾರೆ. ನಾನು ಕೂಡ ಹಾಗೆ ಬೈಸ್ಕೊಂಡೆ ಮೀಶೋಯಿಂದ ಒಂದು ಕ್ಲಾಕ್ ತರಿಸ್ಬಿಟ್ಟು. ಬಟ್ ನಂಗೆ ಅದು ರಿಟರ್ನ್ ಹಾಕ್ತಾನೆ ಇದ್ದೀನಿ, ಅವರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಮತ್ತು ಒಂಥರ ಬೇಜಾರಾಗೋಯ್ತು ನನಗೆ, ಯಾಕಾದರೂ ತರಿಸ್ಕೊಂಡು ಆಮೇಲೆ ಅಯ್ಯೋ ಹೋದ್ರೆ ಹೋಗಲಿ ಬಿಡಿ, ಏನೂ ಮಾಡೋಕ್ಕಾಗಲ್ಲ, ಕೆಲವೊಂದು ಟೈಮಲ್ಲಿ ಆಗ್ತಾ ಇರತ್ತೆ, ನಾವೇನು ಬೇಕು ಅಂತ ಮಾಡಿದ್ದಲ್ಲ, ಗೊತ್ತಿಲ್ಲದೆ ಆಗುವಂಥದ್ದು. ಇನ್ಮೇಲೆ ಏನೂ ಆನ್ಲೈನಲ್ಲಿ ತರ್ಸೋದು ಬೇಡ ಅಂತ ಡಿಸೈಡ್ ಮಾಡ್ಕೊಂಬಿಟ್ಟಿದ್ದೀನಿ. ಇಷ್ಟ ಆದರೆ ಹೋಗಿ ನಾನೇ ತೊಗೊಂಬರ್ಬೇಕು, ಇಲ್ಲ ಅಂತಂದರೆ ಸುಮ್ಮನಾಗ್ಬಿಡ್ಬೇಕು ಅಂತ. ಈಗ ಮಗಳು ಒಂದು ಕಡೆ ದೇವ್ರಿಗೆ ಪೂಜೆ ಎಲ್ಲ ಮಾಡಿಕೊಂಡ್ರು, ಮಗನೂ ಕೂಡ ಒಂದು ಸ್ವಲ್ಪ ವರ್ಕ್ ಮಾಡ್ಕೊಳ್ತಾ ಇದ್ದ. ಆನಂತರ ಅವ್ರಿಗೂ ಬಿಸಿ ಬಿಸಿಯಾದಂಥ ಚಪಾತಿ ಪಲ್ಯ ರೆಡಿ ಮಾಡಿ ಅವರಿಗೆ ತಿಂಡಿ ಕೊಟ್ಟೆ.
ನನ್ನ ಕೆಲಸಗಳು ತುಂಬ ಇದೆ. ಒಂದು ಏನಂದರೆ ಮಕ್ಕಳು ಸ್ಕೂಲ್ ಹೋದರು ಅಮ್ಮನಿಗೆ, ಮಕ್ಕಳು ಸ್ಕೂಲಿಗೆ ಹೋದರು ಅಂದರೆ ಅಮ್ಮಂದಿರಿಗೆ ಒಂದು ಸ್ವಲ್ಪ ಹೊತ್ತು ಫ್ರೀ ಕೂತ್ಕೊಳ್ಳೋಕ್ಕೆ. ಬೆಳಗ್ಗೆಯಿಂದ ನಾನ್ ಸ್ಟಾಪ್ ಎದ್ದಾಗಿಂದ ಕೆಲಸ ಕೆಲಸ ಅನ್ನೋದೇ ಆಗೋಗ್ಬಿಟ್ಟಿರುತ್ತೆ. ಬಟ್ ಕೆಲಸ ಎಲ್ಲ ಆದಮೇಲೆ ಈಗ ಒಂದು ಸ್ವಲ್ಪ ನಮಗೆ ಫ್ರೀ ಟೈಮ್ ಅನ್ನೋ ಥರ ಇರುತ್ತೆ. ನಾನು ಮೀಶೋಯಿಂದ ಹೇಳಿದ್ನಲ್ಲ, ಕ್ಲಾಕ್ ಇದೆ ತರಿಸಿದ್ದು, ನೋಡ್ಬೋದು ಚೆನ್ನಾಗಿದೆ ಕ್ಲಾಕ್ ಡಿಸೈನ್ ಚೆನ್ನಾಗಿದೆ. ಡಿಸೈನ್ ನೋಡೇ ಇಷ್ಟ ಆಗಿ ನಾನು ತಂದಿದ್ದಂಥದ್ದು ಅಲ್ಲ, ತರಿಸ್ಕೊಂಡಿದ್ದು. ಬಟ್ ಇಲ್ಲಿ ಮೇಲೆ ನೋಡಿದರೆ ನಿಮಗೆ ಗೊತ್ತಾಗತ್ತೆ, ಒಂದು ಡ್ಯಾಮೇಜ್ ಆಗಿದೆ ಇಲ್ಲಿ ಮೇಲ್ಗಡೆ, ಅದು ಫುಲ್ಲು ಒಳಗಡೆ ಹೋಗ್ಬಿಟ್ಟಿದೆ ಅದು ಕಂಪ್ಲೀಟು. ಅದನ್ನು ಏನು ಮಾಡಿದ್ರು ನಮಗೆ ತೆಗಿಯೋಕ್ಕೆ ಆಗಲೇ ಇಲ್ಲ, ಹತ್ತಿರದಿಂದನೇ ತೋರಿಸ್ಬೇಕು ನೋಡಿ. ಅದೆಲ್ಲ ಫುಲ್ ಅಷ್ಟು ಮೇಲೆ ಹಾಕ್ಬಿಟ್ಟಿದ್ದೀನಿ ಅತ್ತಾಗೆ. ಮತ್ತು ಇಲ್ಲೂ ಅಷ್ಟೇ, ಇದು ಎಲ್ಲ ಬಣ್ಣ ಹೋಗಿದೆ ಫುಲ್ಲು. ಆಮೇಲೆ ಇಲ್ಲಂತೂ ಮುರಿದೇ ಹೋಗಿದೆ ಫ್ರೆಂಡ್ಸ್. ಹೀಗೆ ಇದು ಈ ಪೋರ್ಷನ್ಸ್ ಅಂತೂ ಇದು ಕಂಪ್ಲೀಟು ಮುರಿದೇ ಹೋಗಿದೆ ಇದು. ಮತ್ತು ಇದೆಲ್ಲ ಬೆಂಡಾಗಿ ಹೋಗಿದೆ ಫುಲ್ಲು. ಇನ್ನೇನು ಮಾಡೋದು, ರಿಟರ್ನ್ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಅಂತ ಹೇಳಿ ತರಿಸ್ಕೊಂಡೆ. ಕ್ಲಾಕ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡೋದಕ್ಕೆ ಅಂತ ತರಿಸ್ಕೊಂಡೆ. 680 ರೂಪಾಯಿ ಈ ಒಂದು ಕ್ಲಾಕ್. ಅಂದರೆ ಈ ಗೋಡೆಗೆ ಒಳ್ಳೆ ಲುಕ್ ಇದೆ ನೋಡಿ, ಲುಕ್ ಇತ್ತು ಅಂತ ತರಿಸ್ಕೊಂಡೆ. ಬಟ್ ಏನೂ ಮಾಡೋಕ್ಕಲ್ಲ, ರಿಟರ್ನ್ ಹಾಕ್ತಾನೆ ಇದ್ದೀನಿ, ಹಾಕ್ತಾನೆ ಇದ್ದೀನಿ, ತೊಗೊಳತ್ತೆ ಕ್ಯಾನ್ಸಲ್ ಆಗಿದೆ, ತೊಗೊಳತ್ತೆ ಕ್ಯಾನ್ಸಲ್ ಆಗಿದೆ, ಇದೇ ಕಥೆ ಆಗೋಗಿದೆ. ಏನೂ ಮಾಡೋಕ್ಕಾಗಲ್ಲ. ಇವಾಗ ಸ್ವಲ್ಪ ಕೂತ್ಕೊಂಡ್ರೆ ಸೊಪ್ಪೆಲ್ಲ ಬಿಡಿಸ್ಬಿಟ್ಟು ಆಮೇಲೆ ಹೋಗಿ ಅಡುಗೆ.
ಹಾಗೆ ಮನೆಯವರು ಅಂಗಡಿಯಿಂದ ಬರ್ತಾ ಸ್ವಲ್ಪ ಸೊಪ್ಪೆಲ್ಲ ತೊಗೊಂಬಂದಿದ್ರು. ಇವತ್ತು ಉಪ್ಸಾರು ಮಾಡೋಣ ಅಂತ ಅಂದ್ಕೊಂಡು ಆ ಸೊಪ್ಪೆಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬಟ್ ನಾನೊಂದು ಮಾಡಿದ್ರೆ ನಮ್ಮ ಮನೆಯವರು ಒಂದು ಮಾಡ್ತಾರೆ ಅನ್ನೋ ಥರ. ಅವರು ಯಾವಾಗಲೂ ಅಷ್ಟೇ, ನಾನೇನಾದರೂ ಸೊಪ್ಪು ತರಿಸಿದ್ದೀನ ಅದ್ರ ನೆಕ್ಸ್ಟ್ ಡೇನೇ ನಾನು ಸೊಪ್ಪು ಸಾರೆಲ್ಲ ಮಾಡ್ತಾಯಿದ್ದಿದ್ದು. ಆ ರೀತಿ ಅವ್ರೇನು ಅಂದ್ಕೊಂಡಿದ್ದಾರೆ, ಓಕೆ ಇವತ್ತೆಲ್ಲನೂ ಬಿಡಿಸಿ ರೆಡಿ ಮಾಡಿ ಇಟ್ಕೊತಾರೆ, ನಾಳೆ ಅಡುಗೆ ಮಾಡೋದಕ್ಕೆ ಸೊಪ್ಪು ತರಕ್ಕೆ ಹೇಳಿದ್ದಾರೆ ಅಂತ. ಬಟ್ ನಂಗೆ ಇವತ್ತು ಸ್ವಲ್ಪ ಫ್ರೀ ಇದ್ದೆ, ಇವತ್ತು ಯಾವುದೂ ಅಷ್ಟೇ ಕೆಲಸ ಎಲ್ಲ ಏನೂ ಇರಲಿಲ್ಲ, ಹಾಗಾಗಿ ಫ್ರೀ ಇದ್ದೆ. ಇವತ್ತೇ ಮಾಡಿಬಿಡೋಣ ಸಾಯಂಕಾಲ ಅಂತ ಅಂದ್ಕೊಂಡು ಎಲ್ಲನೂ ಕ್ಲೀನ್ ಮಾಡಿ ರೆಡಿ ಮಾಡಿ ಸೊಪ್ಪೆಲ್ಲ ಕಂಪ್ಲೀಟ್ ಇವತ್ತು ಆಚೆನೇ ಇಟ್ಟಿದ್ದೆ, ಫ್ರಿಜ್ಜಿಗೆ ಇಡೋಕ್ಕೆ ಹೋಗಲೇ ಇಲ್ಲ. ಆಮೇಲೆ ಒಂದು ಸ್ವಲ್ಪ ಅಡುಗೆ ಮನೆ ಕ್ಲೀನಿಂಗ್ ಎಲ್ಲ ಕೆಲಸ ಇತ್ತು, ಯಾಕಂದರೆ ಚಪಾತಿ ಎಲ್ಲ ಮಾಡಿದ್ದೆಲ್ಲ ಇತ್ತಲ್ವ, ಅದನ್ನೆಲ್ಲ ಸ್ಲ್ಯಾಬ್ ಎಲ್ಲನೂ ಕ್ಲೀನ್ ಮಾಡ್ಕೊಂಬರೋಣ. ಮತ್ತು ಹಾಲು ಕಾಯಿಸ್ಬೇಕಾದ್ರೆ ಸ್ವಲ್ಪ ಬೆಳಗ್ಗೆ ಹಾಲೆಲ್ಲ ಉಕ್ಕೋಗ್ಬಿಟ್ಟಿತ್ತು. ನೈಟ್ ಟೈಮು ಕೂಡ ಮಲ್ಕೊಳ್ಳೋ ಮೊದಲು ನಾನು ನೀಟಾಗಿ ಗ್ಯಾಸ್ ಸ್ಟವ್ ಎಲ್ಲ ಚೆನ್ನಾಗಿ ಒರೆಸಿ ತೊಳೆದು ಕ್ಲೀನ್ ಮಾಡಿನೇ ಕೂಡ ಮಲಗಿರ್ತೀನಿ. ಬಟ್ ಬೆಳಿಗ್ಗೆ ಹೊತ್ತು ನಾವು ಮಾಡಬೇಕಾದ್ರೆ, ಅಡುಗೆ ಮಾಡಬೇಕಾದ್ರೆ ಅಥವಾ ಇಲ್ಲೆಲ್ಲೋ ಹಾಲಿಟ್ಟಿರ್ತೀವಿ, ಇಲ್ಲೇನೋ ಕೆಲಸ ಮಾಡೋಕ್ಕೆ ಬರ್ತೀವಿ, ಕೈ ತಪ್ಪಿ ಏನಾದರೂ ಒಂದು ಜಾರು ಬೀಳೋದು ಹಾಗೋದಾಗ್ತಾನೆ ಇರುತ್ತೆ. ಬಟ್ ಅದನ್ನು ಮತ್ತೆ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಎಷ್ಟೋ ಜನ ಏನಂತಾರೆ, ಮನೇಲಿರೋರಿಗೆ ನಿಮ್ಗೇನು ಕೆಲಸ ಇರುತ್ತೆ, ಅದೇ ತೊಳಿ ಬೆಳಗು ನಿದ್ದೆ ಮಾಡು ಅಡುಗೆ ಮಾಡು, ಇದೇ ತಾನೇ, ಮಕ್ಕಳದ್ಮೇಲೆ ಏನು ಮಾಡ್ತೀರಾ, ಎಷ್ಟೊಂದು ಕೆಲಸ ಮಾಡ್ತೀರಾ, ಅಷ್ಟೊಂದು ಕೆಲಸ ಇರುತ್ತಾ, ಸುಮಾರು ಜನ ಸುಮಾರು ಥರ ಮಾತಾಡ್ತಾರೆ. ಅದರಲ್ಲಿ ನನಗೆ ಒಬ್ಬರು ಹೇಳಿದರು ಸುಮಾರು ದಿನಗಳ ಹಿಂದೆ, ನಿಮ್ಮದೇನು ನಾರ್ಮಲ್ ಲೈಫ್ ಸ್ಟೈಲ್ ಅಲ್ವಾ, ಅದೇ ಅಡುಗೆ ಮನೆ ಅದೇ ಕೆಲಸ ಅಂತ. ಹೌದು, ಯಾರಿಲ್ಲ ಅಂತ ಹೇಳಿದ್ದು. ಬಟ್ ಈ ಅಡುಗೆ ಮನೆ ಇಲ್ಲ, ಈ ಜೀವನ ಇಲ್ಲ ಅಂತಂದರೆ ನಮ್ಮ ಮನೆಯಲ್ಲಿರೋ ಮಕ್ಕಳಾಗ್ಬೋದು ಅಥವಾ ನಮ್ಮ ಮನೇಲಿ ನಮ್ಮ ಯಜಮಾನ್ರಾಗ್ಬೋದು, ಇವರೆಲ್ಲ ಹೇಗೆ ಕೆಲಸ ಮಾಡ್ತಾರೆ, ನನ್ನ ಮಕ್ಳು ಹೇಗೆ ಸ್ಕೂಲ್ಗೆ ಹೋಗ್ತಾರೆ, ಅವ್ರಿಗೆ ಹೇಗೆ ದಿನನಿತ್ಯ ಕೆಲಸಗಳು ಅಂತ ಇರುತ್ತೋ, ಇದು ನಮ್ಮ ಒಂದು ಕೆಲಸನೇ ಅಲ್ವಾ, ಇದನ್ನು ನಾವು ಮಾಡಲೇಬೇಕಲ್ವ, ಇದಿಲ್ಲ ಅಂತಂದರೆ ದಿನ ಹೇಗೆ ಆರಂಭ ಆಗತ್ತೆ. ಸ್ವಲ್ಪ ಒಂಥರ ಹೆಂಗೆ ಅನ್ಸುತ್ತೆ ಅಂದರೆ ತುಂಬ ಸಿಲ್ಲಿಯಾಗಿ ತೊಗೊಂಬಿಡ್ತಾರೆ ಜನಗಳು. ಬೆಳಗ್ಗೆಯಿಂದ ರಾತ್ರಿವರೆಗೂ ನಾನ್ ಸ್ಟಾಪ್ ನಾವು ಕೆಲಸ ಮಾಡ್ತಾನೇ ಇರ್ತೀವಿ. ನಾವು ಯಾವಾಗ ಇಲ್ಲ ಇವತ್ತು ನಾನು ಸ್ವಲ್ಪ ಫ್ರೀಯಾಗಿ ಕೂತ್ಕೋಬೇಕು, ನನಗೆ ಫ್ರೀ ಬೇಕು ಅಂತ ನಾವು ಕೂತ್ಕೊಳ್ತೀವೋ ಆವಾಗಲೇ ನಾವು ಫ್ರೀ ಅಂತ ಆಗೋದು. ಇಲ್ಲ ಅಂತಂದರೆ ಬೆಳಗ್ಗೆ ಎದ್ದರೆ ರಾತ್ರಿ ನಾವು ಮಲಗೋವರೆಗೂ ಒಂದೇ ಸಮ ನಾನ್ ಸ್ಟಾಪ್ ಕೆಲಸ ಮಾಡ್ತಾನೆ ಇರ್ತೀವಿ. ಕಸ ಗುಡಿಸೋದಾಗ್ಬೋದು, ಒರೆಸೋದಾಗ್ಬೋದು, ಅಥವಾ ಪಾತ್ರೆ ತೊಳೆಯೋದು, ಮತ್ತು ಅದನ್ನೆಲ್ಲ ಎತ್ತಿಡುವಂಥದ್ದು, ಅಡುಗೆ ಮಾಡುವಂಥದ್ದು, ತಿಂಡಿ ಮಾಡುವಂಥದ್ದು, ಜೊತೆಗೆ ನಿಮ್ಮ ಬಟ್ಟೆಗಳೆಲ್ಲ ವಾಶ್ಗೆ ಹಾಕಬೇಕು, ಅದರಲ್ಲೂ ಕೆಲವೊಂದು ಹ್ಯಾಂಡ್ ವಾಶ್ ಮಾಡೋದಿರುತ್ತೆ, ಹ್ಯಾಂಡ್ ವಾಶ್ ಮಾಡಬೇಕು, ಮನೆಯಲ್ಲೆಲ್ಲ ಧೂಳು ಡಸ್ಟ್ ಅನ್ನೋದಿರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇರಬೇಕು. ದಿನನಿತ್ಯನೂ ಕೂಡ ಕೆಲಸ ಅನ್ನೋದು ಹೇಗಿರುತ್ತೆ ಅಂತಂದರೆ ತುಂಬ ಸಿಂಪಲ್ಲಾಗಿ ಹೇಳ್ಬಿಡ್ತಾರೆ, ಇಷ್ಟೇ ಅಲ್ವಾ ನಿಮ್ಮ ಕೆಲಸ, ಇಷ್ಟು ಕೆಲಸನ ಹೇಳೋರು ಮಾಡಿ ನೋಡಿ ಒಂದು ಸರಿ ಹೇಗಿರುತ್ತೆ ಕೆಲಸ ಅಂತ. ಬಟ್ ಹೇಳೋರಿಗೆ ಹೇಳೋದು ಒಂದೇ, ಯಾವುದೇ ಕೆಲಸನೂ ಇಷ್ಟೇ ಅಷ್ಟೇ ಅಂತ ನಾವು ಕೇರ್ಲೆಸ್ಸಾಗಿ ಅಥವಾ ಏನೋ ಒಂದು ಅವರನ್ನು ನೋಡೋ ರೀತಿನ ಒಂಥರ ವಿಚಿತ್ರವಾಗಿ ನೀವು ನೋಡೋದ್ರಿಂದ ಅದು ನಿಮ್ಮ ವ್ಯಕ್ತಿತ್ವ. ಅದು ನಮಗೇನಂತಂದರೆ ನಮ್ಮ ಮನೆ ಇದು, ನನ್ನ ಗಂಡ ನನ್ನ ಮಕ್ಕಳು ಅವ್ರು ಚೆನ್ನಾಗಿರಬೇಕು, ಅವ್ರಿಗೆ ವೆರೈಟಿಯಾಗಿ ತಿಂಡಿ ಮಾಡಿಕೊಡ್ಬೇಕು, ಅಡುಗೆ ಮಾಡಿಕೊಡ್ಬೇಕು.
ಒಂದು ಮನೆಯಲ್ಲಿ ನಾವು ಹೆಣ್ಮಕ್ಳು ಯಾವ ರೀತಿಯಾಗಿ ಇರಬೇಕು, ಏನೆಲ್ಲ ನಾವು ಕೆಲಸ ಮಾಡ್ತೀವಿ, ಹೇಗೆಲ್ಲ ನಮ್ಮ ಒಂದು ಡೈಲಿ ರೊಟೀನ್ ಹೋಗುತ್ತೆ. ಮನೇಲಿರೋರು ಬರೀ ಕೂತು ತಿನ್ನೋದಕ್ಕಷ್ಟೇ ಅಲ್ಲ ಇರೋದು, ಅವರು ಕೂಡ ಎಷ್ಟೆಲ್ಲ ಕೆಲಸ ಮಾಡಿ ತಿಂತಾರೆ ಅನ್ನೋದನ್ನು ನಾನಿಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಒಂದು ಹಬ್ಬ ಅಂತ ಬಂತು ಅಂದರೆ ಅದಕ್ಕೆ ಎಷ್ಟೆಲ್ಲ ನಾವು ಟೈಮ್ ತೊಗೊಂಡು ಪ್ರಿಪೇರ್ ಮಾಡ್ತೀವಿ, ಮನೆ ಕ್ಲೀನ್ ಮಾಡಿಕೊಂಡು ಅದರಲ್ಲೂ ಕೂಡ ಮನೆಯವ್ರನ್ನ ಮಕ್ಕಳನ್ನ ಎಲ್ಲರನ್ನೂ ಕೂಡ ಮೇಂಟೈನ್ ಮಾಡ್ತೀವಿ. ಇದನ್ನು ಯಾರು ಕೂಡ ನೋಡೋದಿಲ್ಲ ಫ್ರೆಂಡ್ಸ್. ಅದೇ ಹೇಳಲ್ವಾ, ಜನಕ್ಕೆ ಹೇಗಿದ್ದರೂ ಕಷ್ಟ. ಮನೇಲಿರೋರು ಕೆಲವೊಂದು ಟೈಮಲ್ಲಿ ಇದನ್ನು ಮಾತಾಡೇ ಮಾತಾಡ್ತಾರೆ, ಏನಮ್ಮ ಬೆಳಗ್ಗೆಯಿಂದ ಸಂಜೆವರೆಗೂ ಮನೇಲೇ ಇರ್ತೀಯ, ನೀನೇನು ನಮ್ಮ ಥರ ಹೊರಗಡೆ ಹೋಗಬೇಕಾ, ದುಡಿಬೇಕಾ, ತರಬೇಕಾ, ಏನು ಮಾಡಬೇಕು, ಇರೋದಿಬ್ಬರಿಗೆ ಅಥವಾ ನಾಲ್ಕು ಜನಕ್ಕೆ ಎಷ್ಟು ಅಡುಗೆ ಮಾಡ್ತೀಯಾ ಅಂತ. ಬಟ್ ಅಡುಗೆ ಮಾಡೋದು ಸ್ವಲ್ಪ ಇರಲಿ ಜಾಸ್ತಿ ಇರಲಿ, ಅದಕ್ಕೆ ಮಾಡುವಂಥದ್ದು ಸಿದ್ಧತೆ ಆಗ್ಬೋದು, ಅದಕ್ಕೆ ಬೇಕಾಗಿರುವಂಥ ಐಟಮ್ಸ್ನ ತರೋದಾಗ್ಬೋದು, ಅದನ್ನು ಮಾಡಿದ ನಂತರ ಕ್ಲೀನ್ ಮಾಡೋದಿರ್ಬೋದು, ನೆಕ್ಸ್ಟ್ ನಿಮಗೆಲ್ಲ ಏನು ಮಾಡಬೇಕು ಅನ್ನೋದಕ್ಕೆ ಪ್ರಿಪೇರ್ ಮಾಡ್ಕೊಳ್ಳೋದಿರ್ಬೋದು, ಅಥವಾ ಕೆಲವೊಂದು ಸಣ್ಣ ಪುಟ್ಟ ವಿಚಾರನೂ ಕೂಡ ಎಷ್ಟು ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಮಾತುಗಳು ಅಂತಂದರೆ ಅದು ಹೇಳೋದಕ್ಕೆ ಅಸಾಧ್ಯ. ಹಾಗೆ ಹೇಳೋರಿಗೆ ನಾನೇನು ಹೇಳೋದಕ್ಕೆ ಇಷ್ಟಪಡಲ್ಲ, ನಿಮಗೆ ಹೇಗೆ ಅನಿಸುತ್ತೋ ಹಾಗೆ ನೀವು ತೊಗೋಬೋದು. ಬಟ್ ಇದು ನನ್ನ ಕೆಲಸ ಅಂತಲೇ ನಾನು ಅಂದ್ಕೊಂಡಿದ್ದೀನಿ. ದಿನನಿತ್ಯ ನಾನು ಕೂಡ ದುಡಿತಾ ಇದ್ದೀನಿ. ಯಾಕಂದರೆ ನನ್ನ ಮನೆಗೋಸ್ಕರ ನಾನು ದುಡಿದ್ರೇ ನನ್ನ ಮಕ್ಕಳು ನನ್ನ ಗಂಡ ಚೆನ್ನಾಗಿರೋದು. ಹಾಗಾಗಿ ನನಗೆ ಗುಡಿಸೋದು, ಒರೆಸೋದು, ಬೆಳಗೋದು, ತೊಳೆಯೋದು ಇದೇ ಒಂದು ದೊಡ್ಡ ಕೆಲಸ. ಇದನ್ನೇ ನಾನು ಶೇರ್ ಮಾಡ್ಕೊಳ್ತೀನಿ. ನನಗೇನು ಗೊತ್ತಿದೆ, ನಾನೇನು ಮಾತಾಡಬಲ್ಲೆ, ನಾನು ಹೇಗಿರಬಲ್ಲೆ, ನನ್ನ ಜೀವನ ಹೇಗೆ ನಡೀತಾ ಇದೆ ಅಷ್ಟೇ ನನ್ನ ಜೀವನ. ನಾನಿಲ್ಲಿ ಯಾವತ್ತೂ ಕೂಡ ಬಂದು ವ್ಲಾಗಲ್ಲಿ ಡೈಲಿ ವ್ಲಾಗ್ ಮಾಡ್ಬೇಕಾದ್ರೆ ನಾನು ಡೈಲಿ ಹೇಗಿರ್ತೀನಿ ನನ್ನ ಮನೇಲಿ ಅದನ್ನೇ ವ್ಲಾಗಾಗಿ ಮಾಡ್ತೀನಿ ಹೊರತು ಯಾವತ್ತೂ ಇಲ್ಲಿ ಬಂದು ಡೈಲಿ ಮೇಕಪ್ ಮಾಡಿಕೊಂಡು ಅಥವಾ ವೆರೈಟಿ ವೆರೈಟಿಯಾಗಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಡ್ರೆಸ್ಗಳು ಹಾಕೊಂಬಂದು ನಾನು ನಿಂತಿಲ್ಲ. ಇದು ನಾನು ನನ್ನ ವ್ಯಕ್ತಿತ್ವ ಹೇಗಿದೆ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮಾತಾಡೋರಿಗೆ ನಾನು ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದೇ ಇಲ್ಲ. ಹಾಗೆ ಅಡುಗೆ ಮನೆಯೆಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ ಮುಗೀತು. ಹಾಗೆ ಸ್ವಲ್ಪ ಊರಿಂದ ನಿಂಬೆಹಣ್ಣೆಲ್ಲ ತೊಗೊಂಬಂದಿದ್ವಿ. ಆ ನಿಂಬೆಹಣ್ಣನ್ನೆಲ್ಲನೂ ಕೂಡ ಕಪ್ಪಾಗಿ ಹೋಗ್ಬಿಡ್ತಾಯಿತ್ತು, ಫ್ರಿಜ್ಜಲ್ಲಿ ಹಾಗೆ ಇಟ್ಟಿದ್ದೆ, ಕಪ್ಪಾಗ್ತಾಯಿತ್ತು. ಅದಕ್ಕೆ ಅದನ್ನೆಲ್ಲ ಕಂಪ್ಲೀಟ್ ರಸ ಎಲ್ಲ ತೆಗೆದಿಟ್ಬಿಟ್ಟು ರಸ ಎಲ್ಲ ಒಂದು ಗ್ಲಾಸಿನ ಬಾಟ್ಲಿಗೆ ಹಾಕಿ ಫ್ರೀಝರಲ್ಲಿ ಇಟ್ಬಿಡ್ತೀನಿ. ಆನಂತರ ಅದು ಸಿಪ್ಪೆ ಏನಿತ್ತು ಆ ಸಿಪ್ಪೆನೆಲ್ಲನೂ ಕೂಡ ನಾನು ಒಂದು ಪಾತ್ರೆಗೆ ಹಾಕಿ ಸ್ವಲ್ಪ ಉಪ್ಪಿನ ಪುಡಿ ಹಾಕಿಬಿಟ್ಟು ಸಿಂಕ್ ನಾವೇನು ಪಾತ್ರೆ ಎಲ್ಲ ತೊಳಿತೀವಿ ಆ ಸಿಂಕ್ ಕೆಳಗಡೆ ಇಟ್ಟು ಬಿಟ್ಬಿಡ್ತೀನಿ ಒನ್ ಡೇ ಪೂರ್ತಿ. ಆ ಒಂದು ನಿಂಬೆಹಣ್ಣಿನ ಅರೋಮಾ ಕಂಪ್ಲೀಟ್ ಆ ಸಿಂಕ್ ಕೆಳಗಡೆ ಗಮ್ ಅಂತ ಅಂತ ಇರುತ್ತೆ. ನೆಕ್ಸ್ಟ್ ಡೇ ನಾನು ಅದನ್ನು ಬಿಸಿ ನೀರಲ್ಲಿ ಕುದಿಸಿ ಆ ನೀರನ್ನು ನಾನು ಮನೆ ಒರೆಸೋದಕ್ಕೆ ಯೂಸ್ ಮಾಡ್ಕೊಳ್ತೀನಿ. ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇವಾಗ ನಿಂಬೆಹಣ್ಣು ರಸನೆಲ್ಲ ಎತ್ತಿಟ್ಕೊಂಡೆ. ಆನಂತರ ಇಲ್ಲಿ ಗಿಣ್ಣು ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಏನೋ ಒಂದು ಹೊಸದಾಗಿ ಗಿಣ್ಣು ಮಾಡೋಣ ಅಂತ ಹೋಗಿ ಡಬಾ ಥರ ಮಾಡಿದ್ದೀನಿ. ಎಷ್ಟೋ ಸರಿ ನಾನು ನಿಮಗೆ ಹೇಳ್ತಾ ಇರ್ತೀನಿ, ಏನಾದರೂ ಹೊಸದಾಗಿ ಅಡುಗೆ ಮಾಡಬೇಕಾದ್ರೆ ಕಲಿಬೇಕಾದ್ರೆ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡಿ ಅಂತ. ಬಟ್ ಎಲ್ಲೋ ಒಂದು ಕಡೆ ಇಲ್ಲ ಚೆನ್ನಾಗಾಗತ್ತೆ ಅನ್ನೋ ಒಂದು ಓವರ್ ಕಾನ್ಫಿಡೆನ್ಸ್ ಅಂತ ಏನಂತಾರೆ ಆ ಥರ ಓವರ್ ಥಿಂಕಿಂಗ್ ಮಾಡಿ ನಾನು ಇವತ್ತು ಹಾಳು ಮಾಡಿಕೊಂಡೆ, ಹೊಟ್ಟೆಲ್ಲ ಹುರಿದೋಯ್ತು ನನಗೆ. ನಾರ್ಮಲ್ ಗಿಣ್ಣು ಹಾಲು ಅಂದರೆ ಇಲ್ಲಿ 1 ಲೀಟ್ರು ಹಾಲಿಗೆ 100 ml ಗಿಣ್ಣು ಹಾಲು ಹಾಕ್ಬಿಟ್ಟು ಮಿಕ್ಸ್ ಮಾಡಿ, ಸ್ವೀಟ್ ಯಾವ ರೀತಿ ಬೇಕೋ ಆ ರೀತಿ ಬೆಲ್ಲ, ಸ್ವಲ್ಪ ಏಲಕ್ಕಿ, ಶುಂಠಿ ಪುಡಿ ಇದಿಷ್ಟು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಪ್ಲೇನ್ ಹಾಗೆ ಒಂದು ಸ್ವಲ್ಪ ಮಾಡೋದಕ್ಕೆ ಎತ್ತಿಟ್ಟೆ. ಇನ್ನೊಂದು ಸ್ವಲ್ಪ ಮ್ಯಾಂಗೋದು ಪ್ಯೂರಿ ಹಾಕಿಬಿಟ್ಟು, ಮಾವಿನ ಹಣ್ಣಿಂದು ಪ್ಯೂರಿ ಹಾಕಿ ಮತ್ತು ಗಿಣ್ಣು ಹಾಲು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಇಟ್ಟೆ. ಯಪ್ಪ, ಎಷ್ಟು ವರ್ಸ್ಟಾಗಿ ಗಿಣ್ಣು ಬಂದಿತ್ತು ಅಂದರೆ ಫ್ರೆಂಡ್ಸ್, ನಿಜ ನಾನು ಯಾಕಾದರೂ ಮಾಡಿದ್ನಪ್ಪ ಅದನ್ನು ಅಂತ ಅಷ್ಟೂ ಗಿಣ್ಣನ್ನು ಕೂಡ ನಾನು ಆಚೆ ಹಾಕಿದೆ. ಅದೇ ಬೇಜಾರಾಗೋಯಿತು. ಅಂದರೆ ಏನೋ ಒಂದು ಥಿಂಕಿಂಗ್ ಇಲ್ಲ ಸೂಪರಾಗಿ ಆಗತ್ತೆ ಏನೋ ಒಂಥರ, ಅಥವಾ ನನಗೆ ನನ್ನ ಮೇಲೆ ನಂಬಿಕೆ, ಓ ಸೂಪರಾಗಿ ಬರುತ್ತೆ ಅಂತ. ಬಟ್ ಮಾಡಿದ ಮೇಲಂತೂ ಯಪ್ಪ, ಇನ್ನು ಲೈಫಲ್ಲೂ ಈ ಥರ ಮ್ಯಾಂಗೋ ಗಿಣ್ಣು ಮಾಡಬಾರ್ದು ಅಂತ ಡಿಸೈಡ್ ಆಗಿಬಿಟ್ಟಿದ್ದೀನಿ. ಇದು ನಾರ್ಮಲಾಗಿ ಮಾಡಿದ್ದು, ಯಾವಾಗಲೂ ನಾನು ಹೇಗೆ ಮಾಡ್ತೀನಿ ಹಾಗೆ ಮಾಡಿರುವಂಥ ಗಿಣ್ಣು. ಇದು ಬಂದು ಮ್ಯಾಂಗೋ ಹಾಕಿ ಮಾಡಿದ ಗಿಣ್ಣು. ನಮ್ಮ ಮನೇಲಿ ಮತ್ತೆ ಬೈಸ್ಕೊಳ್ಳೋದೇ ಆಯಿತು, ಇವತ್ತು ಯಾಕೋ ನನ್ನ ಟೈಮೇ ಸರಿ ಇಲ್ಲ ಅನ್ನೋ ಥರ ನಂಗೆ ಬೇಜಾರಾಯಿತು. ಹಾಗೂ ಟೇಸ್ಟ್ ಮಾಡೋಣ ಅಂತ ಸ್ವಲ್ಪ ತೆಗೆದು ನೋಡಿದೆ ಫ್ರೆಂಡ್ಸ್, ನೋಡೋಣ ಹೇಗಿದೆ ಅಂತ. ಅದು ತಿನ್ನೋದಕ್ಕೂ ಆಗಲಿಲ್ಲ. ಅಟ್ಲೀಸ್ಟ್ ಅದು ಹಾಲು, ಬರೀ ಹಾಲಿತ್ತಲ್ಲ ಕುಡಿಯೋದಕ್ಕೆ, ಹಾಗೆ ಬೇಕಾದ್ರೆ ಕುಡಿಬೋದಿತ್ತು, ಚೆನ್ನಾಗಿತ್ತು. ಬಟ್ ಅದು ಬೇಯಿಸಿದ ಮೇಲೆ ಚೆನ್ನಾಗಿರಲಿಲ್ಲ. ಎಲ್ಲ ಕಂಪ್ಲೀಟ್ ಹೊರಗಡೆ ಆಚೆ ಹಾಕ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ, ಆನಂತರ ಮಕ್ಕಳು ಸ್ಕೂಲಿಂದ ಬಂದಮೇಲೆ ಅವ್ರಿಗೂ ಕೂಡ ಹಾಲೆಲ್ಲ ಕಾಯಿಸ್ಕೊಟ್ಟು ಅವ್ರದ್ದು ಲಂಚ್ ಬಾಕ್ಸ್ ಆಗ್ಬೋದು, ಅವೆಲ್ಲ ಕ್ಲೀನಿಂಗ್ ಇರುತ್ತೆ. ಮನೆಯವ್ರಿಗೆ ಮಧ್ಯಾಹ್ನ ಊಟ ಕೊಟ್ಟಿದ್ದು ಪಾತ್ರೆ ಎಲ್ಲ ಕ್ಲೀನ್ ಮಾಡೋದು, ಒಂದಷ್ಟು ಬಟ್ಟೆ ಎಲ್ಲ ಇತ್ತು ಮಡ್ಚಿಡೋದು, ಅವನ್ನೆಲ್ಲ ಮಡಚಿ ಎತ್ತಿಟ್ಟು ಈಗ ಕೂತ್ಕೊಂಡು ಸ್ವಲ್ಪ ಮಕ್ಕಳಿಗೆ ಓದಿಸುವಂಥದ್ದು. ಅಂದರೆ ನನಗೆ ಎಷ್ಟು ಗೊತ್ತಿರುತ್ತೆ, ನನ್ನ ಕೆಪಾಸಿಟಿ ಏನಿದೆ, ನನಗೇನು ಹೇಳಿಕೊಡ್ಬೋದು ನನ್ನ ಮಕ್ಕಳಿಗೆ, ಅಷ್ಟು ಮಾತ್ರ ನಾನು ಓದಿಸ್ತೀನಿ. ನನಗೆ ಗೊತ್ತಿಲ್ಲದೆ ಇರೋದನ್ನು ನಾನು ನಮ್ಮ ಮನೆಯವ್ರಿಗೆ ಹೇಳ್ಕೊಡೋದಕ್ಕೆ ಹೇಳ್ತಾ ಇರ್ತೀನಿ. ಅವರು ಅವ್ರಿಗೆ ಗೊತ್ತಿರೋದನ್ನ ಅವರು ಹೇಳ್ಕೊಡ್ತಾರೆ ಮಕ್ಕಳಿಗೆ. ಬಟ್ ಮಿನಿಮಮ್ ಒಂದು 6 ಸ್ಟ್ಯಾಂಡರ್ಡ್ವರೆಗೂ ಕೂಡ ನಮ್ಮ ಮಕ್ಳಿಗೆ ನಾವು ಓದಿಸ್ಬಹುದು. ಆಮೇಲೆ ಸ್ವಲ್ಪ ಕಷ್ಟ, ಟ್ಯೂಷನ್ ತುಂಬಾ ಅವಶ್ಯಕತೆ ಇದ್ದೇ ಇರುತ್ತೆ, ಅವಾಗ ಹಾಕಲೇಬೇಕಾಗತ್ತೆ. ಈಗ ಮಕ್ಳಿಗೆ ಒಂದು ಸ್ವಲ್ಪ ಹೊತ್ತು ಓದಿಸಿ ಆನಂತರ ಅವರಿಗೆ ವರ್ಕ್ ಕೊಟ್ಟು ಅಡುಗೆ ಮಾಡೋದಕ್ಕೆ ಬಂದೆ. ನಾನು ಆಲ್ರೆಡಿ ಹೇಳಿದಾಗೆ ಬೆಳಗ್ಗೆ ಸೊಪ್ಪೆಲ್ಲ ಬಿಡಿಸಿಟ್ಟಿದ್ದೆ, ರಾತ್ರಿ ಉಪ್ಸಾರು ಅಥವಾ ಬಸ್ಸಾರು ಏನಾದರೂ ಮಾಡೋಣ ಅಂತ ಅಂದ್ಕೊಂಡು. ಬಟ್ ನಮ್ಮ ಮನೆಯವರು ಸ್ವಿಮ್ಮಿಂಗ್ ಹೋಗ್ತಾರೆ ಸಂಜೆ ಹೊತ್ತು. ಸ್ವಿಮ್ಮಿಂಗ್ ಹೋಗಿ ಬರಬೇಕಾದ್ರೆ ಫಿಶ್ ತೊಗೊಂಬಂದಿದ್ರು. ಇದು ಫಿಶ್ ಬಂದು ಹೆಸರೇನು ಶೀಲಾ ಅಂತೆ. ನಿಜವಾಗ್ಲೂ ಸಾಂಬಾರಿಗೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಜೊತೆಗೆ ಮೀನು ಏನಾಗುತ್ತೆ, ಬೇರೆದೆಲ್ಲ ನಾವು ಅಂಜಲೆಲ್ಲ ತೊಗೊಂಬರ್ತೀವಿ, ಅಂಜಲ್ಲು ಬಾಂಗ್ಡ ಇವೆಲ್ಲ ತೊಗೊಂಬಂದಾಗ ನೀವು ಸಾಂಬಾರಿಗೆ ಹಾಕಿದಾಗ ಬೇಯಿಸಿದಾಗ ಅದು ತುಂಬ ಹೊತ್ತು ಏನಾದರೂ ಒಂದು 2 ಟೈಮ್ಸ್ ಬೇಯಿಸ್ಬಿಟ್ರೆ ಎಲ್ಲ ಮೀನೆಲ್ಲ ಕಲಸೋದಂಗೆ ಆಗಿಬಿಡುತ್ತೆ. ಬಟ್ ಈ ಮೀನು ಏನೋ ಮೀನು ಹೆಸರು ಶೀಲಾ ಅಂತ. ಈ ಮೀನು ಮಾತ್ರ ನಾನು 2-3 ಟೈಮ್ಸ್ ಬೇಯಿಸಿದ್ದೀನಿ. ಅಂದರೆ ನೈಟು ಇವಾಗ ಮಾಡಿದಾಗ ಮತ್ತೆ ಬೆಳಗ್ಗೆನೂ ಕೂಡ ಬಿಸಿ ಮಾಡಿಟ್ಟಿದ್ದೀನಿ, ಮತ್ತು ಮಧ್ಯಾಹ್ನ ಊಟ ಮಾಡೋ ಮುಂಚೆಯೂ ಕೂಡ ಬಿಸಿ ಮಾಡಿದ್ದೀನಿ. ಆ ಥರ 3 ಟೈಮು ಕೂಡ ಬಿಸಿ ಮಾಡಿದರೂ ಕೂಡ ಒಂದು ಸ್ವಲ್ಪನೂ ಮೀನು ಕಲಸಿರಲಿಲ್ಲ, ತುಂಬ ಚೆನ್ನಾಗಿತ್ತು. ಸಾಂಬಾರು ಅಷ್ಟೇ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಇವತ್ತು ನಮ್ಮ ಸ್ಟೈಲ್ ಮೀನು ಹುಳಿ ಮಾಡ್ತಾ ಇರೋದು. ಅದಕ್ಕೆ ಇಲ್ಲಿ ನಾನು ಒಂದೆರಡು ಗಡ್ಡೆಯಷ್ಟು ಈರುಳ್ಳಿ, 2 ಟೊಮೆಟೊ, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಾಟಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿದ್ದೀನಿ, ಜಾಸ್ತಿ ಹಾಕಿಲ್ಲ. ಹಾಗೆ ತೆಂಗಿನಕಾಯಿ ತುರಿನೂ ಕೂಡ ಇಲ್ಲಿ ಸ್ವಲ್ಪ ಬಳಸ್ತಾ ಇದ್ದೀನಿ. ಮೀನು ಸಾರಿಗೆಲ್ಲ ಕಾಯಿ ತುರಿ ಜಾಸ್ತಿ ಇದ್ದರೆ ಚೆನ್ನಾಗಿರಲ್ಲ, ಸ್ವಲ್ಪ ತೆಂಗಿನಕಾಯಿ ತುರಿ. ಇದಿಷ್ಟನ್ನು ಕೂಡ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಂಡ್ಮೇಲೆ ಈಗ ಇಲ್ಲಿ ನಾನು ಮಸಾಲ ಸಾಂಬಾರು ಪೌಡರ್ನ ಬಳಸ್ತಾ ಇದ್ದೀನಿ. ಅಂದರೆ ಇದು ರೆಡಿಮೇಡ್ ನಾನು ಮಾಡುವಂತಹ ಮಸಾಲ ಸಾಂಬಾರು ಪೌಡರ್. ಇದ್ರ ಬದಲು ನೀವು ಸ್ವಲ್ಪ ಚಕ್ಕೆ, ಲವಂಗ, ಮೆಣಸು ಇದನ್ನು ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಧನಿಯಾ ಪುಡಿ, ಖಾರ ಪುಡಿನೂ ಆ್ಯಡ್ ಮಾಡಿಕೊಂಡು ಕೂಡ ಮಾಡ್ಬೋದು. ಆ ನಂತರ ನಾನಿಲ್ಲಿ ಸಾಂಬಾರು ಪುಡಿನೂ ಕೂಡ ಬಳಸ್ತಾ ಇದ್ದೀನಿ. ಈ ಥರ ಸಾಂಬಾರು ಪುಡಿ ಅಥವಾ ಮತ್ತು ಮಸಾಲ ಸಾಂಬಾರು ಪುಡಿ ಎರಡನ್ನೂ ಕೂಡ ನಾನು ಹಾಕಿ ಮಾಡುವಂಥ ಒಂದು ಸಾಂಬಾರು ನಮ್ಮ ಮನೆಯವ್ರಿಗೆ, ನಮ್ಮ ಮಕ್ಕಳಿಗೆ ಎಲ್ಲರಿಗೂ ಭಾಳ ಇಷ್ಟ ಆಗುತ್ತೆ. ಹಾಗಾಗಿ ಇವತ್ತು ಈ ರೀತಿ ಮಸಾಲಾನ ಪ್ರಿಪೇರ್ ಮಾಡ್ಕೊಂಡು ಮಾಡ್ತಾ ಇರೋದು. ಎಲ್ಲನೂ ಹುರಿದಿದ್ದು ಇಟ್ಟೆ, ತಣ್ಣಗಾಗಲಿ ಅಷ್ಟರಲ್ಲಿ ಸ್ವಲ್ಪ ಫ್ರೈಗೆ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ಅದು ತಣ್ಣಗಾದ್ಮೇಲೆ ರುಬ್ಬಿಟ್ಟು ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ ಅಂತ. ಫ್ರೈಗೂ ಅಷ್ಟೇ ನಾನು ಸುಮಾರು ಸರಿ ತೋರಿಸಿದ್ದೀನಿ, ಯಾವಾಗಲೂ ಕೂಡ ಹೋಮ್ ಮೇಡ್ ಮಸಾಲನೇ ಬಳಸೋದು. ಕಬಾಬ್ಗೆ ಪೌಡರನ್ನು ಕೂಡ ಬಳಸೋದಿಲ್ಲ. ಜೊತೆಗೆ ಮೊಟ್ಟೆನೂ ಕೂಡ ಹಾಕೋದಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಧನಿಯಾ ಪುಡಿ, ಖಾರ ಪುಡಿ, ಜೀರಿಗೆ ಪುಡಿ, ಆಮೇಲೆ ಚಾಟ್ ಮಸಾಲ ಇದನ್ನೆಲ್ಲ ಹಾಕಿ ನಾನು ಕಾರ್ನ್ಫ್ಲೋರು ಇದನ್ನೆಲ್ಲ ಹಾಕಿ ನಿಂಬೆಹಣ್ಣು ರಸ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಕಬಾಬ್ಗೆ ಮಿಕ್ಸ್ ಮಾಡಿಡುವಂಥದ್ದು. ಈಗ ಇಲ್ಲೂ ಕೂಡ ನನಗೆ ಫಿಶ್ ಸಾಂಬಾರಿಗೆ ರುಬ್ಬಿಟ್ಟು ಒಗ್ಗರಣೆ ಹಾಕ್ಕೊಂಡೆ. ಇವತ್ತು ಫಿಶ್ ಸಾಂಬಾರನ್ನ ಕೊಬ್ಬರಿ ಎಣ್ಣೆ ಹಾಕಿ ಮಾಡಿದೆ. ಗಾಣದ ಎಣ್ಣೆ ಅಂತ ಹೇಳಿ ತರಿಸಿದ್ರು ನಮ್ಮ ಮನೆಯವರು, ನೋಡೋಣ ಹೇಗಿದೆ ಟೇಸ್ಟು ನೋಡು ಅಂತ. ಹಾಗಾಗಿ ಗಾಣದ ಎಣ್ಣೆ ಹಾಕಿ, ಕೊಬ್ಬರಿ ಎಣ್ಣೆ ಹಾಕಿ ಮೀನು ಸಾರು ಮಾಡಿದ್ದು. ಹುಳಿನೂ ಕೂಡ ಆ್ಯಡ್ ಮಾಡ್ತೀನಿ ಇಲ್ಲಿ. ಟೊಮೆಟೊ ನಾನು ತೊಗೊಂಡಿದ್ರು ಕೂಡ, ಎರಡು ನಾಟಿ ಟೊಮೆಟೊ ತೊಗೊಂಡಿದ್ರು ಕೂಡ ಇಲ್ಲಿ ಹುಣಸೆ ಹುಳಿನೂ ಕೂಡ ಆ್ಯಡ್ ಮಾಡಿದ್ದೀನಿ. ಒಂದು ಕಡೆ ಸಾಂಬಾರು ಅದು ಚೆನ್ನಾಗಿ ಕುದಿ ಬರಲಿ. ಆಮೇಲೆ ಅರಿಶಿನ ಮತ್ತು ಉಪ್ಪಲ್ಲಿ ನೆನೆಸಿಟ್ಟಿದ್ದೀನಿ ಮೀನನ್ನು. ಮೀನನ್ನು ಒಂದೆರಡು ಸರಿ ತೊಳೆದ್ಬಿಟ್ಟು ಅದ್ರ ತುಂಬ ನೀರು ಹಾಕಿಬಿಟ್ಟು ಅದಕ್ಕೆ ಅರಿಶಿನ ಮತ್ತು ಉಪ್ಪು ಹಾಕಿಬಿಟ್ಟು ನೆನೆಸಿಟ್ಬಿಡಬೇಕು. ನಾವು ಮಸಾಲೆ ಎಲ್ಲ ರುಬ್ಕೊಂಡು ಸಾಂಬಾರೆಲ್ಲ ಕುದಿಯೋವರೆಗೂ ಕೂಡ ಅದು ಉಪ್ಪು ಮತ್ತು ಅರಿಶಿನ ನೀರಲ್ಲಿ ಮೀನು ಚೆನ್ನಾಗಿ ನೆಂದಿದ್ರೆ ಅದರದ್ದು ವಾಸನೆ ಏನಿರುತ್ತೆ, ಆ ಹೊಲಸು ವಾಸನೆ ಅನ್ನೋದು ಕಂಪ್ಲೀಟ್ ಹೊರ್ಟೋಗ್ಬಿಡತ್ತೆ. ಸಾಂಬಾರು ಕೂಡ ರುಚಿಯಾಗಿ ಬರುತ್ತೆ. ನಮಗೂ ಕೂಡ ಇಡೀ ಮನೆಯೆಲ್ಲ ಮೀನು ಮೀನು ಅನ್ನೋ ಸ್ಮೆಲ್ ಸ್ವಲ್ಪನೂ ಕೂಡ ಬರೋದಿಲ್ಲ.
Fish fry ready friends. Taste ಅಂತೂ ತುಂಬ ಚೆನ್ನಾಗಿದೆ. ಹೇಳೋ ಇದೇ ಇಲ್ಲ, ಚೆನ್ನಾಗಿಲ್ಲ ಅಂತ ಹೇಳೋಕ್ಕೆ ಚಾನ್ಸೇ ಇಲ್ಲ. ಅಷ್ಟು ಸೂಪರಾಗಿ ಫಿಶ್ ಫ್ರೈ ಇದೆ. ಫಿಶ್ ಫ್ರೈ ಕೂಡ ಚೆನ್ನಾಗಿದೆ. ಆ್ಯಂಡ್ ನನಗಂತೂ ಸಾಂಬಾರು ಟೇಸ್ಟ್ ಮಾಡಿದ್ದಾಗಿದೆ, ಸಾಂಬಾರು ಕೂಡ ಚೆನ್ನಾಗಿದೆ. ಪೀಸು ಸಾಂಬಾರಲ್ಲಿ ಜಾಸ್ತಿ ಆಗ್ತಾಯಿಲ್ಲ, ಯಾಕಂದರೆ ಉಪ್ಪು ಹುಳಿ ಖಾರ ಹಿಡಿಯೋದಕ್ಕೆ ಅದಕ್ಕೆ ಟೈಮ್ ಬೇಕು. ಅದಕ್ಕೆ ಒಂದೊಂದೇ ಪೀಸ್ ಹಾಕಿದ್ದೀನಿ. ಫ್ರೈ ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ, ಸಾಂಬಾರು ಜೊತೆ ಫ್ರೈ ಜೊತೆ ತಿನ್ನಲಿ ಅಂತ. ಹೇಗಿದೆ ಏನು ನನ್ನ ಮಕ್ಕಳು ಕೇಳಿದ್ರೆ ಸೂಪರಾಗಿದೆ ಅಂತಲೇ ಹೇಳೋದು. ರೆಡಿಯಾಗಿದೆ, ಈಗ ಹೋಗಿ ಚೆನ್ನಾಗಿ ತಿನ್ನೋದು ಅಷ್ಟೆ.